ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಪ್ರಿಯಾ. ಇವತ್ತು ನಾನು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಅಂದರೆ ಮಕ್ಕಳು ಸ್ಕೂಲಿಗೆ ಹೋಗಿದ ನಂತರ ನಾನು ಯಾವ ರೀತಿಯಾಗಿ ಮನೆಯನ್ನು ಕ್ಲೀನ್ ಮಾಡ್ಕೋತೀನಿ, ಹಾಗೆ ಮಧ್ಯಾಹ್ನ ಟೈಮು ಫ್ರೀ ಇದ್ದಾಗ ನಾನೇ ಯಾವ್ಯಾವ ಕೆಲಸವನ್ನು ಮಾಡ್ತೀನಿ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕೆಂದರೆ ಹೊಸ್ದಾಗಿ ಸ್ಟಾರ್ಟ್ ಮಾಡಿರುವಂಥ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟು ನಮಗೆ ಬೇಕು. ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈಗಾಗಲೇ ಮಕ್ಕಳು ಸ್ಕೂಲಿಗೆಲ್ಲ ಹೊರಟಾಗಿದೆ. ಈಗ ಟೈಮ್ ಬಂದು ಹತ್ತುವರೆ ಆಗ್ತಾಯಿದೆ. ಇವಾಗ ನಾನು ಕೆಲಸವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಮಕ್ಕಳೆಲ್ಲ ಹೋದ್ಮೇಲೆ ಮನೆಯೆಲ್ಲ ಹೇಗಿರುತ್ತೆ ಅಂತ ಆಲ್ಮೋಸ್ಟ್ ಎಲ್ಲ ಮಕ್ಕಳಿರೋ ಮನೆಯಲ್ಲಿ ಗೊತ್ತೇ ಇರುತ್ತೆ. ಬೆಳಗ್ಗೆ ಎದ್ದು ಎದ್ದೇಳೋದು ಸ್ವಲ್ಪ ಲೇಟ್ ಆಯ್ತಂದರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದೇ ಗೊತ್ತಿರುತ್ತಲ್ವ, ತುಂಬಾ ಗಡಿಬಿಡಿ ಆಗೋಗ್ಬಿಡುತ್ತೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ ನಂತರ ನಾವು ಕೆಲಸವನ್ನು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನೈಟ್ ತೊಳೆದಂಥ ಪಾತ್ರೆನೂ ಕೂಡ ನಾನು ಜೋಡಿಸಿಟ್ಟಿಲ್ಲ, ಸ್ವಲ್ಪ ಬೆಳಗ್ಗೆ ಏಳೋದು ಸ್ವಲ್ಪ ಲೇಟಾಗಿದ್ದರಿಂದ. ಹಾಗೆಯೇ ಮಕ್ಕಳು ಸ್ಕೂಲಿಗೆ ಹೊರಡುವಾಗ ಅವ್ರಿಗೂ ಕೂಡ ಸ್ವಲ್ಪ ಲೇಟ್ ಆಯ್ತು ಅಂತ ಅಂದರೆ ಈ ರೀತಿಯಾಗಿ ಎಲ್ಲಂದರಲ್ಲಿ ಹರಡ್ಬಿಟ್ಟು ಹೋಗ್ತಾರೆ. ಅವ್ರು ಹೋದ ನಂತರ ನಾವು ನೀಟ್ ನೀಟ್ ಮಾಡ್ಕೊಳ್ಳೋದು ನಾನು ಯಾವಾಗ್ಲೂ ಅಷ್ಟೇ. ಇದ್ದಾಗ ನಾವು ಅವ್ರನ್ನ ಕಳಿಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಲ್ಲ, ಸ್ಕೂಲ್ ಬಸ್ಗಳು ಬೇಗ ಬರೋದ್ರಿಂದ ನಾವು ಕೆಲಸ ಮಾಡೋದೇ ಎಷ್ಟು ಮಾಡಿದ್ರೂ ಕೂಡ ಬೇಗ ಆಗೋದೇ ಇಲ್ಲ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ಮೇಲೆ ನಾವು ಆರಾಮವಾಗಿ ಕೆಲಸವನ್ನು ಮಾಡ್ಕೊಳ್ಬೋದು. ನಾವು ಸ್ವಲ್ಪ ತಿಂಡಿಯನ್ನು ತಿಂದು ಕೆಲಸವನ್ನು ಮಾಡ್ಕೊಳ್ಬೋದು. ವಾರಗಳಿದ್ದಂಥ ಟೈಮಲ್ಲಂತೂ ಸ್ವಲ್ಪ ಬೇಗನೆ ಎದ್ದೇಳಬೇಕಾಗುತ್ತೆ, ಇಲ್ಲಾಂದರೆ ಕೆಲಸಗಳೇ ಆಗೋದಿಲ್ಲ. ಇವಾಗ ಈಗ ಕೆಲಸನ ಶುರು ಮಾಡಿದ್ದೀನಿ. ಎಲ್ಲ ಅಡುಗೆ ಮನೆಯ ಸೆಲ್ಫ್ಗಳೇನಿದೆ, ಫಸ್ಟು ಅಡುಗೆ ಮನೆಯೇ ನಾವು ಕೆಲಸ ಮುಗಿಸ್ಕೊಂಡ್ಬಿಟ್ರೆ ನಂತರ ನಾವು ಏನೇ ಕೆಲಸಗಳಿದ್ರೂ ಕೂಡ ನಾವು ಮಾಡ್ಕೊಳ್ಬೋದು. ಇಲ್ಲಾಂದರೆ ಅಡುಗೆ ಮನೆಗೆ ಬಂದಾಗೆಲ್ಲನೂ ಕೂಡ ಕೆಲಸಗಳು ನೋಡ್ತಾ ಇದ್ರೇ ಬೇಜಾರಾಗ್ತಿರುತ್ತೆ, ಅಯ್ಯೋ ಇನ್ನೂ ಕೆಲಸ ಮುಗಿಸಿಲ್ಲ ಕೆಲಸ ಮುಗಿಸಿಲ್ಲ ಅಂತೇಳಿ. ಅದಕ್ಕೋಸ್ಕರ ಬೇಗ ಬೇಗನೆ ಅಡುಗೆ ಮನೆ ಕೆಲಸನೆಲ್ಲನೂ ಮುಗಿಸಿ ಮಧ್ಯಾಹ್ನದ ಅಷ್ಟರಲ್ಲಿ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಮತ್ತು ಮಕ್ಕಳು ಬರೋ ಅಷ್ಟರಲ್ಲಿ ಎಲ್ಲವನ್ನೂ ಮುಗಿಸಿರ್ಬೇಕಲ್ವ. ಮಕ್ಕಳಿರೋ ಮನೆಯಲ್ಲಿ ಗೊತ್ತೇ ಇರುತ್ತೆ ಕೆಲಸಗಳು ಹೇಗೆ ಮಾಡ್ಬೇಕಂತೇಳಿ. ಅದಕ್ಕೋಸ್ಕರ ಕಿಚನ್ನೆಲ್ಲನೂ ಫಸ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಎಲ್ಲವನ್ನು ತೊಳೆದು ಜೋಡಿಸ್ಕೊಂಡು ನಂತರ ಪಾತ್ರೆಗಳನ್ನೆಲ್ಲ ತೊಳೆದು ಕಸ ಗುಡಿಸಿ ಮನೆ ಒರೆಸಿ ಎಲ್ಲನೂ ಮಾಡಬೇಕಲ್ವ, ಅದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ಯಾವ್ಯಾವ ವಸ್ತುಗಳನ್ನು ನಾವು ಎಲ್ಲೆಲ್ಲಿಡಬೇಕೋ ಅಲ್ಲಲ್ಲಿ ಅಡುಗೆ ಮಾಡಬೇಕಾದ್ರೇ ಸ್ವಲ್ಪ ಇಟ್ಕೊಂಡ್ರೆ ಸ್ವಲ್ಪ ಎಲ್ಪ್ ಆಗುತ್ತೆ. ಇಲ್ಲಾಂದರೆ ಆಮೇಲೆ ಮಾಡೋಕೆ ಹೋಗ್ತೀನಿ ಅಂದರೆ ಎಲ್ಲವನ್ನು ಮಾಡುವಷ್ಟರಲ್ಲಿ ಟೈಮೇ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಅಡುಗೆ ಮನೆಯಲ್ಲಿ ಕೆಲಸ ಮಾಡಬೇಕಾದ್ರೇ ಏನು ತೆಗೊಳ್ತೀವೋ ಅದನ್ನು ಆ ಜಾಗಕ್ಕೆ ಇಟ್ಟು ನಾವು ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ಈ ಕಿಟಕಿ ಬಾಗಿಲುಗಳನ್ನೆಲ್ಲನೂ ಕೂಡ ನಾನು ಅವಾಗವಾಗ ಒರೆಸ್ಕೊಂಡು ಬಿಡ್ತಿರ್ತೀನಿ ದಿನ.
ಡೀಪ್ ಕ್ಲೀನ್ ಅಂತ ಹೇಳಿ ವಾರಕ್ಕೊಂದ್ಸಲ ಮಾಡಿದಾಗ ಇನ್ನೂ ನೀಟಾಗಿ ಸ್ವಲ್ಪ ಲಿಕ್ವಿಡನ್ನು ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಳ್ತೀನಿ. ಹಾಗೆ ಸ್ಟವನ್ನು ಕೂಡ ಅಷ್ಟೇ ಡೈಲಿ ಒಂದು ಸಾರಿ ಈ ಥರ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಏಕೆ ಬೆಳಗ್ಗೆ ಸಾಯಂಕಾಲ ಎಲ್ಲ ಅಡುಗೆ ಮಾಡ್ತಾ ಇರ್ತೀವಲ್ವ, ಅದಕ್ಕೋಸ್ಕರ ಒಂದು ಸಲ ಈ ರೀತಿ ಕ್ಲೀನ್ ಮಾಡ್ಕೋತೀನಿ. ನಂತರ ಮತ್ತೇನಾದರೂ ಗಲೀಜಾಯ್ತಂತಂದರೆ ಅಲ್ಲಿಂದ ಅಲ್ಲಿಗೆ ಒರೆಸ್ಕೊಂಡು ನಾನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಜಾಸ್ತಿ ಗಲೀಜನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಈ ಇಲ್ಲೂ ಕೂಡ ಅಷ್ಟೇ, ಈ ರ್ಯಾಕ್ಗಳೇನಿದೆ ಇಲ್ಲೆಲ್ಲನೂ ಕೂಡ ಈ ನಾವು ಪಾತ್ರೆ ಏನಾದರೂ ತೊಳೆದಾಗ ಇಲ್ಲಿ ನೀರುಗಳು ಬೀಳ್ತಾ ಇರುತ್ತಲ್ವ, ನಾವು ಯಾವಾಗಲೂ ಒಂದು ಸಲನಾದರೂ ಒರೆಸ್ಲೇಬೇಕಾಗುತ್ತೆ. ಸುಮ್ಮನೆ ನಾವು ಡೈಲಿ ಒರೆಸೋದ್ರಿಂದ ಏನು ಮಾಡ್ತೀನಿ ಅಂದರೆ ಒಂದು ಬಟ್ಟೆಯಿಂದ ಸ್ವಲ್ಪ ತೇವ ಮಾಡಿಕೊಂಡು ಒರೆಸ್ಕೊಬಿಡ್ತೀನಿ. ನಾವೇನಾದರೂ ನೀಟಾಗಿ ವಾರಕ್ಕೊಂದ್ಸಲ ಕ್ಲೀನ್ ಮಾಡಿದಂಥ ಟೈಮ್ನಲ್ಲಿ ಮಾತ್ರ ಇದಕ್ಕೆ ಸ್ವಲ್ಪ ಸೋಪ್ ಲಿಕ್ವಿಡನ್ನು ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಳ್ತೀನಿ. ಇವಕ್ಕೆ ಜಾಸ್ತಿ ನೀರನ್ನು ಕೂಡ ಹಾಕ್ಕೊಳ್ಬಾರ್ದಲ್ವ, ಹಾಳಾಗೋಗ್ಬಿಡುತ್ತೆ, ಅದಕ್ಕೋಸ್ಕರ ಹಾಗೆ ಒರೆಸ್ಕೊಳ್ಳೋದು. ಇವಾಗೆಲ್ಲ ಸೆಲ್ಫೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಪಾತ್ರೆಗಳೆಲ್ಲ ಜೋಡಿಸಿಟ್ಬಿಟ್ರೆ ನೈಟ್ ತೊಳೆದಂಥ ಪಾತ್ರೆ ಎಲ್ಲ ನೀಟಾಗಿ ಒಣಗಿರುತ್ತಲ್ವ, ಅವನ್ನೆಲ್ಲನೂ ಅದರ ಜಾಗಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಮನೆಯಲ್ಲಿ ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಕೆಲಸಗಳು ಇದ್ದೇ ಇರುತ್ತೆ. ಇವಾಗ ಮುಗಿಸಿ ಅವಾಗ ಮುಗಿಸಿ ಆರಾಮಾಗಿ ಕುತ್ಕೊಳ್ಬೋದು ಅನ್ನೋ ಥರ ಇಲ್ಲವೇ ಇಲ್ಲ. ಅದರಲ್ಲೂ ಕೆಲ್ಸಕ್ಕೆ ಹೋಗುವಂಥ ಹೆಣ್ಮಕ್ಳುಗಳಿಗಂತೂ ತುಂಬಾ ಕೆಲಸಗಳಿರುತ್ತೆ. ಅವ್ರು ಇಲ್ಲೂ ಮಾಡಬೇಕು, ಮನೆಯಲ್ಲೂ ಮಾಡಬೇಕು, ಹೊರ್ಗಡೆನೂ ಹೋಗಿ ಮಾಡಬೇಕಲ್ವ, ಅವ್ರಿಗಂತೂ ತುಂಬಾ ಕಷ್ಟ ಇರುತ್ತೆ. ಸ್ವಲ್ಪ ಮನೆಯಲ್ಲಿ ಎಲ್ಪ್ ಮಾಡೋರಿದ್ದರೆ ಸ್ವಲ್ಪ ಈಸಿ ಆಗುತ್ತೆ ಅಷ್ಟೇ. ಎಲ್ಪ್ ಮಾಡೋರಿಲ್ಲ ಅಂದರೆ ಪ್ರತಿಯೊಂದನ್ನು ಮನೇಲಿ ಹೆಣ್ಮಕ್ಳೇ ಮಾಡಬೇಕು ಅಂದಾಗ ಸ್ವಲ್ಪ ಕಷ್ಟ ಅನಿಸುತ್ತೆ. ನಮ್ಮ ಮನೆಯಲ್ಲಂತೂ ಎಲ್ಲವನ್ನು ನಾನೇ ಮಾಡೋದ್ರಿಂದ ಸ್ವಲ್ಪ ಹಿಂಸೆ ಅನಿಸ್ತಾನೆ ಇರುತ್ತೆ. ಎಷ್ಟು ಕೆಲಸ ಮಾಡಿದ್ರೂ ಮಲ್ಕೊಳ್ಳೋವರೆಗೂ ಕೂಡ ಕೆಲಸಗಳು ಇದ್ದೇ ಇರುತ್ತೆ. ಮಕ್ಕಳಿಗೆ ರೆಡಿ ಮಾಡಿ ಅವ್ರನ್ನ ಕಳಿಸಿ ಮನೆ ಕೆಲಸ ಮುಗಿಸುವಷ್ಟರಲ್ಲಿ ಮತ್ತೆ ಅವ್ರು ಬರ್ತಾರೆ, ಅವ್ರಿಗೆ ಹೋಮ್ವರ್ಕ್ ಬರೆಸಿ ಅಡುಗೆ ಮಾಡಿ ಮಾಡಿಸೋ ಮಾಡೋವಷ್ಟರಲ್ಲಂತೂ ನೈಟ್ ಆಗೇ ಹೋಗ್ಬಿಡುತ್ತೆ. ಮತ್ತೆ ಬೆಳಿಗ್ಗೆ ಎದ್ದೇಳಿ ಬೇಗ ಕೆಲಸ ಮಾಡಬೇಕಲ್ವ. ಅದರಲ್ಲೂ ಮನೆಯಲ್ಲಿ ಸ್ವಲ್ಪ ಮಕ್ಕಳು ಅಥವಾ ಹಸ್ಬೆಂಡ್ ಯಾರಾದರೂ ಎಲ್ಪ್ ಮಾಡೋರಿದ್ದರೆ ಸ್ವಲ್ಪ ಎಲ್ಪ್ ಆಗುತ್ತೆ. ನಮ್ಮ ಮನೆಯಲ್ಲಂತೂ ಯಾರು ಕೂಡ ಎಲ್ಪ್ ಮಾಡೋದಿಲ್ಲ. ಅದರಲ್ಲೂ ಮಕ್ಕಳು ಸ್ವಲ್ಪ ಏನಾದರೂ ಹೇಳಿದ್ರೆ ಮಾಡ್ತಾರೆ, ಅವರು ಹೋಮ್ವರ್ಕ್ ಬರೆಯೋದು ಓದೋದು ಇದ್ದೇ ಇರುತ್ತಲ್ವ. ಅದಕ್ಕೋಸ್ಕರ ಆದಷ್ಟು ನಾನೇ ಎಲ್ಲ ಕೆಲಸವನ್ನು ಮಾಡ್ಕೊಳ್ತೇನೆ. ಆದರೂ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಈಗ ಪಾತ್ರೆಗಳನ್ನೆಲ್ಲ ತೊಳ್ಕೊಬಿಡ್ತೀನಿ ಫಸ್ಟು. ಪಾತ್ರೆನೆಲ್ಲ ತೊಳೆದು ಆನಂತರ ಕಸ ಗುಡಿಸೋ ಕೆಲಸ ಮಾಡಬೇಕು. ನೋಡಿ, ಈಗ ಸಿಂಕ್ನಲ್ಲೂ ಕೂಡ ಈ ರೀತಿ ಏನಾದರೂ ಕಸವನ್ನು ಹಾಕೊಳ್ಳೋದಕ್ಕೆ ಇಟ್ಕೊಬಿಟ್ಟು ಪಾತ್ರೆನೆಲ್ಲ ತೊಳೆದ ನಂತರ ನಾವು ಸಿಂಕನ್ನು ಒಂದ್ಸಲ ತೊಳೆದು ಆನಂತರ ಪಾತ್ರೆ ತೊಳೆಯೋದು ಒಳ್ಳೆಯದು. ಏಕೆಂದರೆ ನಾವು ಎಂಜಲನ್ನೆಲ್ಲ ತೊಳೆದಿರ್ತೀವಲ್ವ, ಅದೆಲ್ಲನೂ ಕೂಡ ಹಾಗೇ ಇರುತ್ತೆ. ಇದ್ರ ಒಳಗಡೆಗೇ ನಾವು ಪಾತ್ರೆಯನ್ನು ತೊಳೆದು ಹಾಕ್ಕೊಳ್ಳೋದಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಕೂಡ ಒಂದು ಸಲ ಸಿಂಕನ್ನು ನಾರ್ಮಲಾಗಿ ಒಂದು ಸಲ ತೊಳೆದ್ಬಿಟ್ಟು ಆನಂತರ ಪಾತ್ರೆಗಳನ್ನು ತೊಳೆದು ಇದ್ರೊಳಗಡೆ ಇಟ್ಕೊಳ್ತೀನಿ. ಹಾಗೆ ಮನೆಯಲ್ಲಿ ನಾನು ಎಲ್ಲೂ ಕೆಲಸಕ್ಕೆ ಹೋಗದೇ ಇರೋದ್ರಿಂದ ಬರೀ ಮನೆ ಕೆಲಸ ಅಂತೇಳಿ ಮನೆಯಲ್ಲೇ ಮಾಡ್ತಾ ಇರ್ತೀನಲ್ವ. ಆದರೂ ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದ್ರು ನೀವೇನು ಕೆಲಸ ಮಾಡಿದ್ರಿ ಅಂತ ಕೇಳೋರೇ ಜಾಸ್ತಿ ಅಲ್ವಾ. ನಿಮಗೇನು ಮನೇಲಿ ಇರ್ತೀರಾ ಅಂತ ಅನ್ನೋ ಮಾತುಗಳನ್ನು ತುಂಬಾ ಕೇಳ್ತಾ ಇರ್ತೀನಿ ನಾನಂತೂ.
ನಿಮಗೆ ನಮ್ಮ ಮನೇಲಿರ್ತೀರಾ ಅಂತ ಈ ಥರ ಮಾತುಗಳನ್ನು. ಅದಕ್ಕೋಸ್ಕರನೇ ಅಂತೇಳಿ ನಾನು ಕೂಡ ಒಂದು ಏನಾದರೂ ಮಾಡಬೇಕಲ್ಲ ಅಂತೇಳಿ ನಾನು ಈ ಹೊಸ್ದಾಗಿ ಈ ವ್ಲಾಗ್ ಚಾನಲನ್ನು ಸ್ಟಾರ್ಟ್ ಮಾಡಿರೋದು. ಈಗಂತೂ ಇನ್ನೂ ಜಾಸ್ತಿನೇ ಕೆಲಸ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಇವನ್ನೆಲ್ಲ ಮುಗಿಸಿ ನಾವು ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ಕೂಡ ಕ್ಯಾಮ್ರಾವನ್ನು ಇಟ್ಕೊಂಡು ಮಾಡೋದು ನನಗಂತೂ ಇದು ಹೊಸ್ದಾಗಿರೋದ್ರಿಂದ ತುಂಬಾ ಕಷ್ಟ ಅನ್ನಿಸ್ತಾ ಇದೆ. ಎಲ್ಲರೂ ಮಾಡೋರು ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ನನಗಂತೂ ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಆದ್ರೂ ಏನಾದರೂ ಮಾಡಬೇಕಂತ ಹೇಳಿ ಈ ಥರ ಒಂದು ಸ್ಟಾರ್ಟ್ ಮಾಡಿದ್ದೇನೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗಿರಬೇಕು, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡುವಂಥ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಪಾತ್ರೆ ಎಲ್ಲವನ್ನು ತೊಳೆದು ಒಂದು ಸಲ ಈ ಕಸ ಹಾಕೊಳ್ಳುವಂಥ ಸ್ಟ್ರೈನರ್ ಏನಿದೆ ಇದನ್ನು ಕೂಡ ಒಂದು ಸಲ ಕ್ಲೀನ್ ಮಾಡಿಕೊಂಡು ಸಿಂಕನ್ನೆಲ್ಲನೂ ಕೂಡ ಒಂದು ಸಲ ಸೋಪಲ್ಲಿ ಉಜ್ಕೊಂಡು ಬಿಡ್ತೀನಿ. ನಾವು ಯಾವಾಗಲೂ ಪಾತ್ರೆ ತೊಳೆದಾಗ ಒಂದು ಬಾರಿ ಈ ರೀತಿ ಟ್ಯಾಪ್ ಆಗ್ಬೋದು, ಸಿಂಕ್ ಆಗ್ಬೋದು, ಎಲ್ಲವನ್ನು ಒಂದು ಸಲ ನಾವು ಇದನ್ನು ಪಾತ್ರೆ ಅಂದ್ಕೊಂಡೇ ತೊಳ್ಕೊಬಿಟ್ರೆ ಸರಿ ಹೋಗುತ್ತೆ. ಯಾವುದೇ ಕಲೆಗಳು ಇರೋದಿಲ್ಲ, ಹಾಗೆ ಪಾಚಿ ಕೂಡ ಕಟ್ಟೋದಿಲ್ಲ, ಇಲ್ಲ ಅಂದರೆ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಈಗೆಲ್ಲ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು ನೋಡಿ. ಈ ರೀತಿಯಾಗಿ ಈಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅಡುಗೆ ಮನೆ ಕೆಲಸ ಮಾಡೋಕ್ಕೆ ಮಾಡಬೇಕಾದ್ರೆ ಮತ್ತೆ ಬಂದು ಸ್ಟಾರ್ಟ್ ಮಾಡ್ತೀನಿ ಅಡುಗೆ ಮಾಡೋ ಕೆಲಸನ. ಈ ರೀತಿಯಾಗಿ ಕಾಣಿಸ್ತಾ ಇದೆ ಕ್ಲೀನಾಗಿ. ಹಾಗೆ ಇಲ್ಲಿ ಕುಡಿಯೋ ನೀರು ಇಟ್ಕೊಂಡಿದ್ದೀನಿ ಈ ಸೈಡು. ಈಗ ಪಾತ್ರೆ ತೊಳೆದು ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇವೆಲ್ಲ ಸೋರಿದ ನಂತರ ಅದರ ಸ್ಟ್ಯಾಂಡಿಗೆ ಅಲ್ಲಿ ಇಟ್ಕೊಳ್ತೀನಿ. ಹಾಗೆ ಇನ್ನು ಮಿಕ್ಕ ವಸ್ತುಗಳು ಯಾವ್ಯಾವ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲೇ ಜೋಡಿಸಿ ಮಧ್ಯಾಹ್ನದ ಅಡುಗೆ ಕೆಲಸವನ್ನು ಮುಗಿಸಿ ಮತ್ತೆ ಈಗ ಹೊರಗಡೆ ಬಂದಿದ್ದೀನಿ. ನಾನು ಸ್ವಲ್ಪ ಫ್ರೀ ಇದ್ದ ಟೈಮಲ್ಲಿ ಮಕ್ಕಳು ಬರೋ ಅಷ್ಟರಲ್ಲಿ ಇನ್ನೇನಾದರೂ ಕೆಲಸವನ್ನು ಮಾಡ್ಕೊಳ್ಳೋಣ ಅಂತೇಳಿ ನಾನು ಫ್ರೀ ಇದ್ದಂಥ ಟೈಮಲ್ಲಿ ಸ್ವಲ್ಪ ಗಿಡಗಳನ್ನು ನಾನು ಹಾಕ್ಕೊಂಡಿದ್ದೇನೆ. ಮನೆ ಹತ್ರ ಸ್ವಲ್ಪ ಜಾಗ ಇತ್ತಲ್ವ, ಅಲ್ಲಿ ಅಲ್ಲಿ ಈ ಥರ ಗಿಡಗಳನ್ನು ಅವುಗಳನ್ನು ಏನು ನೀರೇನು ಹಾಕಬೇಕು ಅಥವಾ ಅದರ ಕೆಳಗಡೆ ಏನಾದರೂ ಸತ್ತೆ ಬೆಳ್ಕೊಂಡಿರೋದು ಏನಾದರೂ ಇತ್ತಂದರೆ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋ ಕೆಲಸವನ್ನು ಮಾಡ್ತಾಯಿರ್ತೀನಿ. ಹಾಗೆ ಇಲ್ಲೊಬ್ಬ ಇದ್ದಾನೆ ನೋಡಿ, ಕರಿಯ. ಇವನು ಏನಾದರೂ ಎಲ್ಲಾದರೂ ಹೋಗಿ ಬತ್ತು ಅಂತಂದರೆ ಸಾಕು, ಅವ್ನು ಹೋಗಿ ನಾವು ಈ ರೀತಿ ತಲೆನ ಕೆರಿಬೇಕು, ಅದಕ್ಕೋಸ್ಕರ ಬೊಗಳ್ತಾ ಇರ್ತಾನೆ. ಸುಮ್ಮನೆ ನನ್ನ ಮಗ ಇಷ್ಟಪಟ್ಟು ಸಾಕೊಂಡಿದ್ದಾನೆ ಅದಕ್ಕೆ ಅಂತೇಳಿ ಇಲ್ಲಿದ್ದಾನೆ ನೋಡಿ, ರಾಕಿ ಅಂತ ಇದ್ರ ಹೆಸರು. ತಲೆ ಸವರ್ತಾ ಇದ್ದರೆ ಏನು ಮಾತಾಡೋದಿಲ್ಲ, ಹಾಗೇ ಸವರ್ಸ್ಕೊಳ್ತಾ ಇರ್ತಾನೆ. ಮನುಷ್ಯನಿಗಿಂತ ನಾಯಿಗಳೇ ಎಷ್ಟೋ ಮೇಲು ಅಂತ ಹೇಳ್ಬೋದು. ಏಕೆ ಅಂತಂದರೆ ಅವುಗಳು ತೋರಿಸೋ ಪ್ರೀತಿ ಮನುಷ್ಯನಿಗೆ ನಾವು ಮನುಷ್ಯನಿಗೆ ನಾವು ಎಷ್ಟೇ ಪ್ರೀತಿ ಕೊಟ್ರೂ ಕೂಡ ಅವರು ತೋರಿಸೋ ನಮಗೆ ತೋರಿಸೋದು ದ್ವೇಷನೇ ಹೊರತು ಪ್ರೀತಿ ಅಂತೂ ತೋರಿಸಲ್ಲ. ಆದರೆ ಇವುಗಳಿಗೊಂದು ತುತ್ತು ಊಟ ಹಾಕ್ಬಿಡಿ, ಅವು ಎಲ್ಲೂ ಕೂಡ ಹೋಗೋದಿಲ್ಲ. ಇದಕ್ಕೆ ಮುಂಚೆ ಒಂದು ನಾಯಿ ಇತ್ತು, ಅದು ಅಷ್ಟೇ ಎಷ್ಟು ನಮ್ಮ ಜೊತೆ ಒಗ್ಗು ಒಗ್ಬಿಟ್ಟಿತ್ತು ಅಂತ ಅಂದರೆ ಅದನ್ನು ನಾವೀಗ ಮನೆ ಒಳಗಡೆ ಇತ್ತು, ಈಗ ಸ್ವಲ್ಪ ಹೊರಗಡೆ ಓಡಾಡಲಿ ಅಂತೇಳಿ ಬಿಟ್ಟರೆ ಅದು ಎಲ್ಲೂ ಹೋಗೋದಿಲ್ಲ, ಮತ್ತೆ ಬಂದು ನಮ್ಮ ಮನೆ ಹತ್ರನೇ ಮಲ್ಕೊಳ್ಳುತ್ತೆ. ಅದಕ್ಕೂ ಕೂಡ ಅಲ್ಲೇ ಹೊರಗಡೆ ಊಟ ಹಾಕ್ಕೊಂಡು ಅಲ್ಲೇ ಇದೆ. ಏಕೆಂದರೆ ಎರಡೆರಡು ನಾಯಿ ಬೇಡ ಅಂತೇಳಿ ಅದನ್ನೊಂದನ್ನು ಹೊರಗಡೆ ಓಡಾಡಲಿ ಅಂತೇಳಿ ಹೊರಗಡೆ ಬಿಟ್ಟರು ಅದು ಎಲ್ಲೂ ಹೋಗಲ್ಲ, ಮತ್ತೆ ನಮ್ಮ ಮನೆ ಹತ್ರನೇ ಬರುತ್ತೆ. ಅಷ್ಟೇ ಅಲ್ವಾ, ನಾಯಿಗಳಿಗಾಗ್ಬೋದು ಪ್ರಾಣಿಗಳಿಗೆ ಯಾವುದಕ್ಕೆ ಆದ್ರೂ ಅಷ್ಟೇ ಒಂದು ಸ್ವಲ್ಪ ಊಟ ಹಾಕ್ತು ಅಂತ ಅಂದರೆ ಯಾವಾಗಲೂ ಅವು ನಮ್ಮ ಜೊತೆನೇ ಇರುತ್ತೆ.
ಮನುಷ್ಯ ಆಗಲ್ಲ, ತಿಂದು ಮನೆಗೆ ದ್ರೋಹ ಬಗೆಯುವಂಥ ಬುದ್ಧಿಯವನು, ಏನೂ ಮಾಡೋಕ್ಕಾಗಲ್ಲ. ಹೀಗೆ ಫ್ರೀ ಇದ್ದಂಥ ಟೈಮಲ್ಲಿ ಸ್ವಲ್ಪ ಈ ರೀತಿ ಯಾವುದಾದ್ರೂ ಗಿಡಗಳನ್ನು ನೆಡೋದು, ಆ ಥರ ಕೆಲಸವನ್ನು ಮಾಡ್ಕೊಳ್ತಾ ಇರ್ತೇನೆ. ಇದೊಂದು ಪ್ಲ್ಯಾಂಟನ್ನು ತಗೊಬಂದಿದ್ದೆ ಊರಿಂದ, ಅದನ್ನು ಇಲ್ಲಿ ನೆಟ್ಕೊಳ್ತಾ ಇದ್ದೀನಿ. ಈ ಪಾಟನ್ನು ಅಷ್ಟೇ ನಾನು ಮನೆಯಲ್ಲೇ ಮಾಡ್ಕೊಳ್ಳೋದು ಮಾಡ್ಕೊಂಡಿದ್ದು. ಫ್ರೀ ಇದ್ದಂಥ ಟೈಮಲ್ಲಿ ಸಿಮೆಂಟು ಮತ್ತು ಬಟ್ಟೆಯನ್ನು ಬಳಸ್ಕೊಂಡು ಈ ಥರ ಪಾಟನ್ನು ಮಾಡಿದ್ದೆ. ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ ಇಟ್ಕೊಳ್ಳೋದಕ್ಕೆ ಅಂತೇಳಿ ಒಂದೆರಡು ಶೋ ಪ್ಲ್ಯಾಂಟ್ ಇತ್ತು, ಅದನ್ನು ಇಲ್ಲಿ ನೆಟ್ಕೊಳ್ತಾ ಇದ್ದೀನಿ. ಈ ಥರ ನಾವು ಮನೆಯಲ್ಲಿ ಫ್ರೀ ಇದ್ದಂಥ ಟೈಮಲ್ಲಿ ಯಾವುದಾದ್ರೂ ಮಾಡ್ಕೊಳ್ಬೋದು. ಆದರೆ ಫ್ರೀ ಇಲ್ಲ ಅಂತ ಅಂದಾಗೇ ಕೆಲಸಗಳು ಯಾವುದೂ ಆಗಲ್ಲ. ನಿಮ್ಗಾಗಲೇ ಹೇಳ್ದಾಗೆ ಕೆಲಸಕ್ಕೆ ಹೋಗೋರು ಇವೆಲ್ಲ ಮೇಂಟೈನ್ ಮಾಡೋದು ಅಂದರೆ ಪಾಪ ತುಂಬಾ ಕಷ್ಟ ಇರುತ್ತೆ. ಅದು ಅಲ್ಲದೆ ಒಂದು ಮಾತು ಕೇಳ್ತಾ ಇರಬೇಕಲ್ವ, ನೀವೇನು ಮಾಡ್ತೀರಾ ಹೆಣ್ಮಕ್ಳು ಮನೆಯಲ್ಲಿ ಸುಮ್ಮನೆ ಇರ್ತೀರಾ ಅಂತ ಹೇಳಿ. ಅದ್ರ ಬದಲಾಗಿ ಈ ಥರ ಎಷ್ಟೇ ಕೆಲಸಗಳನ್ನು ಮಾಡಿದ್ರೂ ಕೂಡ ಜನಗಳಿಗೆ ಕಾಣಿಸೋದೇ ಇಲ್ಲ ನಾವು ಕಷ್ಟಪಟ್ಟು ದುಡಿಯೋದು. ನೋಡಿ, ಈ ಥರ ಕಾಣಿಸ್ತಾ ಇದೆ ಗಿಡಗಳು ಇಲ್ಲಿ ಮನೆ ಮುಂದೆ ಹಾಕ್ಕೊಂಡಿದ್ದೀನಿ. ಪಾಟ್ಗಳು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ ನೀಟಾಗಿ. ಹಾಗೆಯೇ ಇಲ್ಲಿ ಮೆಟ್ಲು ಮೇಲೂ ಕೂಡ ಸ್ವಲ್ಪ ಪಾಟ್ಗಳನ್ನು ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಯಾವ್ಯಾವ ಗಿಡಗಳೆಲ್ಲಾರ ಸಿಕ್ತಂದರೆ ನಾನು ತಗೊಬಂದು ಈ ಥರ ಹಾಕ್ಕೊಂಡ್ಬಿಡ್ತೀನಿ ಅಷ್ಟೇ. ಆಗಲೇ ಮಕ್ಕಳು ಕೂಡ ಬಂದರು ಮನೆಗೆ ಸ್ಕೂಲಿಂದ ಮುಗಿಸ್ಕೊಂಡು. ನೋಡಿ, ಇಲ್ಲೊಂದು ನುಗ್ಗೆ ಸೊಪ್ಪಿನ ಮರ ಇತ್ತು. ಆ ಮರದ ಮೇಲೆ ಪಕ್ಷಿಗಳು ಯಾವ ರೀತಿಯಾಗಿ ಗೂಡು ಕಟ್ಕೊಂಡಿದೆ ಅಂತೇಳಿ ಮೂರು ಮರಿಗಳನ್ನು ಮೊಟ್ಟೆಗಳನ್ನು ಇಟ್ಟಿತ್ತ ಫಸ್ಟ್ ನೋಡಿದಾಗ. ಈಗ ಎರಡು ಮರಿಗಳಿತ್ತು. ಇನ್ನೊಂದು ಮರಿ ಏನಾಯ್ತಪ್ಪ ಅಂತ ನೋಡಿದ್ರೆ ಪಾಪ ಕೆಳಗಡೆ ಬಿದ್ದು ಸತ್ತೋಗ್ಬಿಟ್ಟೈತೆ. ಅಲ್ಲಿ ಇದು ಸತ್ತೇ ಹೋಗಿದೆ ಪಾಪ. ಇದನ್ನು ಇವಾಗ ಏನು ಮಾಡೋದು ಅಂತೇಳಿ ನೋಡ್ತಾ ಇದ್ದೆ. ನನ್ನ ಮಗ ಇದನ್ನು ಬೇಡ ಬಿಡುತ್ತೆ, ಇರುವೆಗಳು ತಿಂದ್ಬಿಡುತ್ತೆ, ಊತಾಕ್ಬಿಡೋಣ ಮಣ್ಣಿಗೆ ಅಂತೇಳಿ ಊತಾಕ್ತಾ ಇದ್ದ. ಅಷ್ಟರಲ್ಲಿ ಇನ್ನೊಂದು ಮರಿ ಕೆಳಗಡೆ ಬಿದ್ದೋಗ್ಬಿಡ್ತು ಪಾಪ. ನೋಡಿ, ಇಲ್ಲಿ ಬಂದು ಕುತ್ಕೊಬಿಟ್ಟೈತೆ. ಹಿಡ್ಕೊಳ್ಳೋದಕ್ಕೆ ಹೋದರೆ ಸಿಗೋದೇ ಇಲ್ಲ ಕೈಗೆ. ಹೆಂಗೆ ಆರೋಗುತ್ತೆ ಅಂದರೆ ನೋಡಿ ಇಲ್ಲಿ ಕೂತಿದೆ ಇದು. ಹಿಡಿದ್ರೆ ಸಿಗೋದೇ ಇಲ್ಲ. ಅಮ್ಕಿ ಹಿಡಿಬಾರ್ದು ಪಾಪ, ನೋವಾಗುತ್ತೆ ಅಂತೇಳಿ ಸಾಫ್ಟಾಗಿ ಹಿಡ್ಕೊಂಡ್ರೆ ಕೈಗೆ ಸಿಗೋದೇ ಇಲ್ಲ, ಆರಿ ಆರಿ ಹೋಗ್ತಾ ಇದೆ. ನನ್ನ ಮಗ ಹಿಡಿತೀನಿ ಅಂತ ಓಡೋಗ್ತಾನೆ, ಹಿಡಿತಾನೆ ನೋಡೋಣ. ಹಾಂ, ಹಿಡಿಯೋದಿಕ್ಕೆ ಹೋದ. ಅಷ್ಟರಲ್ಲಿ ಅದರ ಅಮ್ಮ ಮೇಲ್ಗಡೆಯಿಂದ ಬಂದ್ಬಿಡ್ತಾ, ಓಡ್ ಬಂದ, ಎಲ್ಲಿ ಕುಕ್ಬಿಡ್ತದೋ ಅಂತೇಳಿ ನಾನೇ ಹೋಗಿ ಹಿಡ್ಕೊಂಡು ಬಂದೆ. ಈಗ ಅದರ ಗೂಡಿಗೆ ಬಿಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಅದ್ರ ಗೂಡಿಗೆ ಬಿಟ್ಟರೆ ಇದು ಕುತ್ಕೊಳ್ತಾನೆ ಇಲ್ಲ, ಕೆಳಗಡೆ ಕೆಳಗಡೆ ಆರಿ ಆರಿ ಬರ್ತದೆ. ಇನ್ನೂ ಆರೋದಕ್ಕೆ ಪಾಪ ಅದಕ್ಕೆ ಶಕ್ತಿ ಇಲ್ಲ ನೋಡಿ, ಅದಕ್ಕೋಸ್ಕರ ಕೆಳಗಡೆನೇ ಬಿದ್ದೋಗ್ತೈತೆ. ಅದಕ್ಕೆ ಅದ್ರ ಅಮ್ಮ ಬಂದರೆ ಅದನ್ನೇ ಎತ್ತಿಟ್ಕೊಳುತ್ತೆ ಅಂತೇಳಿ ಮುಟ್ಟೋದಕ್ಕೆ ಹೋಗಿಲ್ಲ, ಅಲ್ಲೇ ಇರಲಿ ಅಂತೇಳಿ ಬಿಟ್ಬಿಟ್ಟೆ. ಯಾಕೆಂದರೆ ಪಾಪ ನಾವು ಮುಟ್ಟಿದಷ್ಟು ಅವಕ್ಕೆ ನೋವಾಗುತ್ತೆ ಅನಿಸುತ್ತೆ, ಅದಕ್ಕೆ ಅಲ್ಲೇ ಇರಲಿ ಅಂತೇಳಿ ಬಿಟ್ಟೆ. ಇವಾಗ ಇವನು ಇಲ್ಲಿ ಗುಂಡಿ ಬಗಿತಾ ಇದ್ದಾನೆ, ಈ ಮರಿನ ಇಲ್ಲಿ ಊತಾಕ್ತೀನಿ ಅಂತೇಳಿ. ಹೌದು, ಅವ್ನು ಹೇಳ್ದಾಗೆ ಕೆಳಗಡೆ ಬಿಟ್ಟರೆ ಏನಾಗುತ್ತೆ ಅಂದರೆ ಇರುವೆಗಳೆಲ್ಲ ತಿಂದಾಕ್ಬಿಡುತ್ತೆ ಪಾಪ. ಅದಕ್ಕೆ ಮಣ್ಣೊಳಗಡೆ ಏನಾದರೂ ಹೋಗಲಿ ಅಂತೇಳಿ ಗುಂಡಿ ಬಗ್ದು ಹಾಕ್ತಾಯಿದ್ದಾನೆ. ಸ್ಕೂಲಿಂದ ಬಂದ ತಕ್ಷಣ ಈಗ ಇದೇ ಇವ್ನ ಕೆಲಸ ಆಗೋಯ್ತು. ಈಗ ಈಗೆಲ್ಲನೂ ಮಣ್ಣು ಹಾಕಿ ಅದನ್ನು ಮುಚ್ಚಿ ಅದಕ್ಕೆ ಒಂದು ಸಮಾಧಿ ಮಾಡ್ತಾನಂತೆ, ಅದಕ್ಕೆ ಈಗ ಕಟ್ತಾ ಇದ್ದಾನೆ. ಈಗ ಇವಳೊಬ್ಳು ಸೇರ್ಕೊಂಡಿದ್ದಾಳೆ ನೋಡಿ, ಹೂವನ್ನೆಲ್ಲ ಮುಡಿಸಿ ಇಬ್ಬರು ಸೇರಿ ಹೂವು ಮುಡಿಸಿ ಅದಕ್ಕೆ ಒಂದು ಕಲ್ಲನ್ನು ಬೇರೆ ನೆಟ್ಟು ಗುರುತು ಮಾಡ್ತಾ ಇದ್ದಾನೆ. ಇದೆಲ್ಲ ತುಳಿಬಾರ್ದು ನೀವು, ಇನ್ನು ಇಲ್ಲಿ ಪಕ್ಷಿದು ಸಮಾಧಿ ಇದೆ ಅಂತೇಳಿ ಪಕ್ಷಿಗೆ ಹೂವನ್ನೆಲ್ಲ ಮುಡಿಸಿ ಒಂದು ಕಲ್ಲಿಟ್ಟು ಅದಕ್ಕೆ ಗುರುತು ಮಾಡ್ತಾ ಇದ್ದಾನೆ. ಮತ್ತೆ ನಾವಲ್ಲಿ ಕಾಲೆಲ್ಲ ಇಡಬಾರ್ದು ನೀವು ಅಂತ ಹೇಳಿ ಹಾಕ್ತಾ ಇದ್ದಾನೆ. ಗಿಡಗಳು ನೆಡೋಕೆ ಬಂದಾಗ ಆಮೇಲೆ ಬಗ್ದ್ಬಿಟ್ಟು ಗಿಡ ಹಾಕ್ಬಿಡ್ತೀರ ನೀವು ಮತ್ತೆ ಅಂತೇಳಿ ಅದಕ್ಕೆ ಕಲ್ಲನ್ನ ಇಟ್ಟು ಗುರುತು ಮಾಡ್ತಾ ಇದ್ದಾನೆ ಈಗ ಇಲ್ಲಿ ನೋಡು.
ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಕ್ಕಳು ಸ್ಕೂಲಿಗೆ ಹೊರಟ ನಂತರ ಮಧ್ಯಾಹ್ನದ ಟೈಮಲ್ಲಿ ಯಾವ ಕೆಲಸನ ಮಾಡ್ಕೊಳ್ತೀನಿ ಅಂತೇಳಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಆಯ್ಕೆ ಮಾಡಿ ನೋಟಿಫಿಕೇಷನ್ಗೋಸ್ಕರ. ಹಾಗೆ thank you so much for watching my video.